ಇದೆಲ್ಲದರ ನಡುವೆ ಕೈ ಶಾಸಕರೊಬ್ಬರು ಕೊಟ್ಟಿರುವಂತಹ ಹೇಳಿಕೆ ಸಂಚಲನ ಮೂಡಿಸ್ತಾ ಇದೆ. ಅಧಿವೇಶನ ಮುಗಿಯವರೆಗೂ ಏನೂ ಚರ್ಚೆ ಆಗಲ್ಲ, ಡಿಸೆಂಬರ್, ಜನವರಿ, ಫೆಬ್ರವರಿಯಲ್ಲಿ ಚರ್ಚೆ ಆಗಬಹುದು. ದೇವನಹಳ್ಳಿಯಲ್ಲಿ ಕೈ ಶಾಸಕ ಅಜಯ್ ಸಿಂಗ್ ಮಾತನಾಡಿರೋದಿದು. ಬನ್ನಿ, ಅವ್ರು ಏನ್ ಹೇಳಿದ್ದಾರೆ ನೋಡೋಣ. ನೋಡಿ, ಅವ್ರ ಹೇಳಿಕೆನ ನೀವು ಗಮನಿಸಬಹುದು. ಅಜಯ್ ಸಿಂಗ್ ಮಾತನಾಡಿರೋದು, ಸಿಎಂ ಡಿಸಿಎಂ ಸೇರಿ ಪ್ರೆಸ್ ಮೀಟ್ ಮಾಡಿದ್ದಾರೆ, ಎಲ್ಲವೂ ಹೈಕಮಾಂಡ್ ಅಂಗಳದಲ್ಲಿದೆ, ಅವರ ಕೈಯಲ್ಲಿದೆ. ನಿನ್ನೆ ಸೋನಿಯಾ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿ ಸಭೆ ಮಾಡಿದ್ದಾರೆ. ಅವರೆಲ್ಲ ಸೇರಿ ಸರಿಯಾದ ತೀರ್ಮಾನವನ್ನ ತಗೊಳ್ತಾರೆ, ಮತ್ತೆ ಒಂದು ಸಲ ಕುಳಿತು ಮಾತನಾಡ್ತಾರೆ ಅಂತ ಅಜಯ್ ಸಿಂಗ್ ಹೇಳಿದ್ದಾರೆ. ಅವರ ಮಾತನ್ನ ಗಮನಿಸೋಣ.
ಇವಾಗ ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಸೇರಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲವನ್ನು ಹೈಕಮಾಂಡ್ ಕೈಯಲ್ಲಿದೆ, ಅವರ ಅಂಗಳದಲ್ಲಿದೆ ಅಂತ. ಈಗ ಬಹುಶಃ ನಿನ್ನೆ ಸಾಯಂಕಾಲನೂ ಕೂಡ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎಲ್ಲರೂ ಸೇರಿ ಒಂದು ಮೀಟಿಂಗು ಕೂಡ ಮಾಡಿದ್ದಾರೆ. ಇವಾಗ ಇರ್ತಕ್ಕಂಥ ಏನು ಮಾಡಬೇಕು ಅಂತ ಒಂದು ಸರಿಯಾದ ರೀತಿಯಿಂದ ಒಂದು ತೀರ್ಮಾನ ತಗೊಳ್ತಾರೆ. ಈಗಂತೂ ಬಹುಶಃ ಎಲ್ಲ ನಾವು ಟಿ ವಿಯಲ್ಲಿ, ಮೀಡಿಯಾದಲ್ಲಿ ನೋಡ್ತಾ ಇದ್ವಿ, ದಿನನಿತ್ಯ ಎದ್ದೇ ಬರ್ತಾ ಇತ್ತು. ಇವಾಗ ಈ ಒಂದು ಸೆಷನ್ ಮುಗಿಯೋವರೆಗೆ, ಪಾರ್ಲಿಮೆಂಟ್ ಸೆಷನ್ ಕೂಡ ಹತ್ತೊಂಬತ್ತನೇ ತಾರೀಕು ಮುಗೀತದೆ, ಮತ್ತು ನಮ್ಮ ಅಸೆಂಬ್ಲಿ ಸೆಷನ್ ಕೂಡ ಹತ್ತೊಂಬತ್ತನೇ ತಾರೀಕು ಮುಗೀತದೆ. ಅವಾಗ ತನಕ ಇದ್ರ ಬಗ್ಗೆ ಏನು ಮಾತುಕತೆ ಆಗಲ್ಲ ಅಂತ ನಂಗೆ ಅನಿಸ್ತದೆ.
ಸರ್, ಈಗ
ಅದಾದ್ಮೇಲೆ ಆಗುತ್ತಾ ಸರ್ ಹಾಗಾದ್ರೆ?
ಆಗ್ ಆಗ್ಲೇಬೇಕಲ್ಲ, ಅದಾದ್ಮೇಲೆ ಆಗ್ಬೋದು, ಜನವರಿಯಲ್ಲೂ ಆಗ್ಬೋದು, ಫೆಬ್ರವರಿಯಲ್ಲೂ ಆಗ್ಬೋದು, ಡಿಸೆಂಬರಲ್ಲೂ ಆಗ್ಬೋದು. ಇದು ಒಂದ್ಸತಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾರೆ, ಏನು ತೊಂದರೆ ಅಂತೂ ಏನಿಲ್ಲ. ಇವಾಗ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿ ಅವರೇ ಸ್ಪಷ್ಟವಾಗಿ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಅಂದ್ರೆ ಏನು ತೊಂದರೆನೇ ಅದು.
ಅಧಿಕಾರ ಹಂಚಿಕೆ ಸೂತ್ರ ಇದಾದ್ಮೇಲೆ ಆಗ್ಬೋದಾ ಸರ್ ಹಾಗಾದ್ರೆ ಎರಡ್ ಸಾವಿರದ?
ಹೈಕಮಾಂಡ್ ಡಿಸೈಡ್ ಮಾಡ್ತಾರೆ, ಹೈಕಮಾಂಡ್ ಡಿಸೈಡ್ ಮಾಡ್ತಾರೆ.
ಸರ್ ಸಚಿವ ಸಂಪುಟ ಪುನರ್ ಅಂತ ಹೇಳಿ ಸಾಕಷ್ಟು ಒತ್ತಡ ಇದೆ ನಿಮ್ಗೂ.
ನಾನಂತೂ ಆಕಾಂಕ್ಷಿ ಇದ್ದೀನಿ. ನಾನು ಮೇಲೂ ಭಾಳಷ್ಟು ನಮ್ಮ ಭಾಗದ ಜನರ ಕಡೆಯಿಂದ, ನಮ್ಮ ಅಭಿಮಾನಿಗಳ ಕಡೆಯಿಂದ, ನಮ್ಮ ಕ್ಷೇತ್ರ ಜನರ ಕಡೆಯಿಂದ ಎಲ್ಲ ಸಾಕಷ್ಟು ಒಂದು ಒತ್ತಡ ಇದೆ. ಹಿಂದೆ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮುಂದೆ ಒಂದು ರೀಶಫಲ್ ಮಾಡುವಾಗ ನಮಗೂ ಅಕಾಮಿಡೇಟ್ ಮಾಡ್ತಾರಂತ ಹೇಳಿದ್ರು. ಎರಡು ಸಾವಿರ ಹದಿನೆಂಟರಲ್ಲೂ ಒಂದು ಪ್ರಸಂಗ ಬಂದಿತ್ತು, ಇಪ್ಪತ್ತ್ಮೂರಲ್ಲೂ ಬಂದಿತ್ತು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬರ್ತದಂತ ಒಂದು ವಿಶ್ವಾಸ ಇದೆ. ಮಾನ್ಯ ಮುಖ್ಯಮಂತ್ರಿ ಅವರು ಹೇಳಿದ್ರು ಡಿಸೆಂಬರಲ್ಲಿ ಸಚಿವ ಸಂಪುಟ ಪುನರಚನೆ ಆಗ್ತದೆ, ರೀಶಫಲ್ ಆಗ್ತದೆ ಅಂತ ಹೇಳಿದ್ರು. ಬಹುಶಃ ಇವಾಗ ಜಾನ್ವರಿಯಲ್ಲಿ ಮಾಡ್ತಾರಂತ ಮಾತು ಕೇಳಿ ಬಂದಿದೆ. ಜನವರಿಯಲ್ಲೂ ಆಗ್ಬೋದು, ಇಲ್ಲಾಂದ್ರೆ ಜನವರಿ ಜನವರಿ ಫೆಬ್ರವರಿ ಆಗ್ತದೆ ಅಂತ ನಂಗೆ ಒಂದು ವಿಶ್ವಾಸ ಇದೆ. ನನ್ನ ವ್ಯಕ್ತಿತ್ವ ಇನ್ನೊಂದು ಏನಾದ್ರೂ ಅಭಿಪ್ರಾಯ ಮೇಲೆ ನಡೆಯಲ್ಲ. ಇದು Congress party, high command supreme. High command ಏನ್ ತೀರ್ಮಾನ ತಗೊಳ್ತಾರೆ ಅದಕ್ಕೆ ಎಲ್ಲರೂ ಬದ್ಧರಾಗಿದ್ದೀವಿ ಅಂತ ಹೇಳಿದೀವಿ. ನಮ್ಮಲ್ಲಿ ಇರ್ತಕ್ಕಂತ ಸುಮಾರು ನೂರ ನಲವತ್ತು ಶಾಸಕರು ಹೈಕಮಾಂಡ್ ಏನ್ ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ನಮ್ಗೆ ಮೊದಲು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಾರ್ಟಿ. ದೆಹಲಿಗೆ ಯಾರು ಹೋಗಲ್ಲ. ಕೆಲವು ಜನ ಹೋಗ್ತಾರೆ, ಕೆಲವು ಮಂತ್ರಿಗಳು ಅವರವರು ಒಂದು ಡಿಪಾರ್ಟ್ಮೆಂಟ್ ಇರ್ತಕ್ಕಂತ ಒಂದು ಕೆಲಸ ಕಾರ್ಯಗಳಿಗೆ ಹೋಗ್ತಾರೆ. ಮತ್ತೆ ಇಂತಹ ಒಂದು ಸಂದರ್ಭದಲ್ಲಿ ಒಂದನೇ ತಾರೀಕಿಂದ ಪಾರ್ಲಿಮೆಂಟ್ ಪ್ರಾರಂಭ ಆಗಿದೆ ಅಂದ್ರೆ ಎಲ್ಲಾ ಮುಖಂಡರು, ಮಂತ್ರಿಗಳು ಎಲ್ಲರೂ ಸಿಗ್ತಾರೆ ಅನ್ನೋ ಒಂದು ಸಂದರ್ಭದಲ್ಲಿ ಹೋಗಬಹುದು. ನಾವೇನು ಡೆಲ್ಲಿಗೆ ಏನ್ ಹೋಗ್ತಾ ಇಲ್ಲ. ಇನ್ನೂ ಬಹಳಷ್ಟು ನಮ್ಮ ಭಾಗದ ಜನರ ಕಡೆಯಿಂದ, ನಮ್ಮ ಅಭಿಮಾನಿಗಳ ಕಡೆಯಿಂದ, ನಮ್ಮ ಕ್ಷೇತ್ರ ಜನರ ಕಡೆಯಿಂದ ಎಲ್ಲ ಸಾಕಷ್ಟು ಒಂದು ಒತ್ತಡ ಇದೆ. ಹಿಂದೆ ಇರ್ತಕ್ಕಂತ ಒಂದು ಸಂದರ್ಭದಲ್ಲಿ ಮುಂದೆ ಒಂದು ರೀಶಫಲ್ ಮಾಡುವಾಗ ನಮಗೂ ಅಕಾಮಿಡೇಟ್ ಮಾಡ್ತಾರಂತ ಹೇಳಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲೂ ಒಂದು ಪ್ರಸಂಗ ಬಂದಿತ್ತು, ಇಪ್ಪತ್ತ್ ಮೂರಲ್ಲೂ ಬಂದಿತ್ತು. ಮುಂದೆ ಬರ್ತಕ್ಕಂಥ ಜನಗಳಿಗೆ ಬರ್ತದಂತ ಒಂದು ವಿಶ್ವಾಸ ಇದೆ. ಸಚಿವ ಸಂಪುಟ ಆ ಪುನರಚನೆ ಆಗ್ತದೆ, ರೀಶಫಲ್ ಆಗ್ತದೆ ಅಂತ ಹೇಳಿದ್ರು. ಬಹುಶಃ ಇವಾಗ ಜಾನ್ವರಿಯಲ್ಲಿ ಮಾಡ್ತಾರಂತ ಆ, ಮಾತು ಕೇಳಿ ಬಂದಿದೆ. ಜನವರಿಯಲ್ಲೂ ಆಗ್ಬೋದು, ಇಲ್ಲಾಂದ್ರೆ ಜನವರಿ ಜನವರಿ ಫೆಬ್ರವರಿ ಆಗ್ತದೆ ಅಂತ ನಂಗೆ ಒಂದು ವಿಶ್ವಾಸ ಇದೆ.
ಪ್ರತಿನಿಧಿ ಪ್ರಸನ್ನ ಇದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಸನ್ನ, ಇವರ ಹೇಳಿಕೆಯನ್ನ ಗಮನಿಸಿದ್ರೆ, ಅಜಯ್ ಸಿಂಗ್ ಅವರ ಹೇಳಿಕೆಯನ್ನ ಗಮನಿಸಿದ್ರೆ ಇದು ಕ್ಲೈಮ್ಯಾಕ್ಸ್ ಹಂತದಲ್ಲಿ ಇಲ್ಲ, ಇಂಟರ್ವಲ್ ಅಷ್ಟೇ ಅಂತ ಕಾಣಿಸ್ತಾ ಇದೆ. ಸೆಷನ್ ವರ್ಗೂ ಕೂಡ ಒಂದು ಬ್ರೇಕ್ ಹಾಕೋದಕ್ಕೆ ಇಷ್ಟೆಲ್ಲ ನಡೀತಾ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಪ್ರಸನ್ನ.
ಚೈತ್ರ, ಶಾಸಕ ಅಜಯ್ ಸಿಂಗ್ ಅವರ ಮಾತು ಎರಡು ಕಾರಣಕ್ಕೋಸ್ಕರ ಬಹಳ ಗಮನ ಸೆಳೀತದೆ ಮತ್ತು ಎರಡು ಅಂಶಗಳು ಅವರ ಮಾತಲ್ಲಿದೆ. ಒಂದು, ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳೇ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಮಾಡ್ತಾರೆ, ಕೂತು ಮಾತುಕತೆಯನ್ನ ನಡೆಸಿದ್ದಾರೆ. ಪಾರ್ಲಿಮೆಂಟ್ ಸೆಷನ್ ಹತ್ತೊಂಬತ್ತನೇ ತಾರೀಕು ಮುಗೀತದೆ, ಕರ್ನಾಟಕದ ಚಳಿಗಾಲದ ಅಧಿವೇಶನ ಕೂಡ ಹತ್ತೊಂಬತ್ತರ ಮುಕ್ತಾಯ ಆಗುತ್ತೆ. ಆ ವೇಳೆಗೆ ಒಂದು ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಅವರ ಮಾತಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನೊಂದು ಗೊಂದಲಮಯವಾದ ಹೇಳಿಕೆ ಅಂತಂದ್ರೆ, ಸಚಿವ ಸಂಪುಟ ಪುನರಚನೆ ವಿಚಾರದಲ್ಲಿ ಕೂಡ ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ. ಇದೀಗ ಕಾಂಗ್ರೆಸ್ನಲ್ಲಿ ಎದ್ದಿರುವಂತಹ ಗೊಂದಲ ಕೇವಲ ನಾಯಕತ್ವ ಬದಲಾವಣೆ ವಿಚಾರ ಮಾತ್ರ ಅಲ್ಲ, ಸಚಿವ ಸಂಪುಟ ಪುನರಚನೆಯ ಬಗ್ಗೆಯೂ ಕೂಡ ಸಾಕಷ್ಟು ಒತ್ತಡಗಳಿದಾವೆ. ಸಚಿವ ಸಂಪುಟ ಪುನರಚನೆ ವಿಚಾರದಲ್ಲೂ ಕೂಡ ಹೈಕಮಾಂಡ್ ಇದುವರೆಗೆ ಒಂದು ತೀರ್ಮಾನವನ್ನ ತೆಗೆದುಕೊಂಡಿಲ್ಲ. ಕ್ಯಾಬಿನೆಟ್ ರೀಶಫಲ್ ಅನ್ನ ಯಾವಾಗ ಮಾಡಬೇಕು ಅನ್ನೋ ಬಗ್ಗೆಯೂ ಕೂಡ ಕರ್ನಾಟಕದ ರಾಜ್ಯದ ಸದ್ಯದ ವಿದ್ಯಮಾನಗಳನ್ನ ಗಮನಿಸಿ ಹೈಕಮಾಂಡ್ ಒಂದು ತೀರ್ಮಾನವನ್ನ ತೆಗೆದುಕೊಳ್ಬೇಕಾಗಿತ್ತು. ಆ ವಿಚಾರದ ಬಗ್ಗೆಯೂ ಕೂಡ ಗೊಂದಲಗಳು ಇರುವಂತಹ ಹಿನ್ನೆಲೆಯಲ್ಲಿ ಅಜಯ್ ಸಿಂಗ್ ಅವರು ಅದಕ್ಕೆ ಸೀಮಿತವಾಗಿ ಮಾತನಾಡದಂತೆ ಕಂಡು ಬರ್ತಾ ಇದೆ. ಸಚಿವ ಸಂಪುಟ ಪುನರಚನೆಯ ವಿಚಾರ ಬಂದಾಗ ವೈಯಕ್ತಿಕವಾದಂತಹ ನಿಲುವುಗಳು ಇರೋದಿಲ್ಲ, ನಾಯಕತ್ವ ಬದಲಾವಣೆ ವಿಚಾರ ಬಂದಾಗ ವೈಯಕ್ತಿಕ ನಿಲುವುಗಳು ಇರೋದಿಲ್ಲ. ಆದ್ರೆ ಸದ್ಯಕ್ಕೆ ಸಚಿವ ಸಂಪುಟ ಪುನರಚನೆ ಆಗುತ್ತೆ ಅಂತ ಯಾರೆಲ್ಲ ಕಾಯ್ತಾ ಇದ್ದಾರೆ ಅವರಿಗೆ ಸಿಗ್ತಾ ಇರುವಂತಹ ಮಾಹಿತಿ ಡಿಸೆಂಬರ್ ಅಂತ್ಯದ ವೇಳೆಗೆ ಒಂದು ತೀರ್ಮಾನವನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅಥವಾ ಜನವರಿ ಫೆಬ್ರವರಿಯ ಒಳಗಾಗಿ ಸಚಿವ ಸಂಪುಟ ಪುನರಚನೆ ವಿಚಾರದಲ್ಲಿ ಹೈಕಮಾಂಡ್ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂತ ನಿರೀಕ್ಷೆಯನ್ನ ಇಟ್ಕೊಳ್ಳಿದ್ದಾರೆ.
ನಾಯಕತ್ವ ಬದಲಾವಣೆ ಮತ್ತು ಸಚಿವ ಸಂಪುಟ ಪುನರ್ರಚನೆ ಎರಡೂ ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್ ಆಗಿರೋದ್ರಿಂದಾಗಿ ಸಾಕಷ್ಟು ಮಂದಿ ಕಾಂಗ್ರೆಸ್ನ ನಾಯಕರಿಗೆ ಈ ರೀತಿಯ ಗೊಂದಲಗಳಾಗಿದ್ದಾವೆ. ಯಾವಾಗ ಹೈಕಮಾಂಡ್ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತಾ ಇಲ್ವಾ, ಈ ಬಗ್ಗೆ ಒಂದು ರೀತಿಯ ಸ್ಪಷ್ಟತೆ ಸಿಗ್ತಾ ಇಲ್ಲ. ಸದ್ಯಕ್ಕಂತೂ ಇದೊಂದು ತಾತ್ಕಾಲಿಕ ವಿರಾಮ ಅನ್ನುವಂಥದ್ದು ಖಂಡಿತವಾಗಿಯೂ ಹೌದು. ಸದ್ಯದ ರಾಜಕೀಯ ಬೆಳವಣಿಗೆಗಳನ್ನ ಬಹಳ ಹತ್ತಿರದಿಂದ ಗಮನಿಸ್ತಾ ಇರುವಂತಹ ಎಲ್ಲ ನಾಯಕರು ಕೂಡ ಹೇಳ್ತಾ ಇರುವಂತದ್ದು ನಾಯಕತ್ವ ಬದಲಾವಣೆ ವಿಚಾರ ಮತ್ತು ಸಚಿವ ಸಂಪುಟ ಪುನರ್ರಚನೆ ವಿಚಾರ ಎರಡಕ್ಕೂ ಕೂಡ ದೆಹಲಿಯಲ್ಲಿ ಒಂದು ಚರ್ಚೆ ಆಗುತ್ತೆ. ಅದು ಸದ್ಯಕ್ಕಂತೂ ಆಗಲ್ಲ. ಡಿಸೆಂಬರ್ ಅಂತ್ಯದ ವೇಳೆಗೆ ಮತ್ತೊಂದು ಸುತ್ತಿನ ಚರ್ಚೆಯ ಅಗತ್ಯತೆ ಇದೆ. ಹೈಕಮಾಂಡ್ ಯಾವ ವಿಚಾರದಲ್ಲಿ ಅಂತಿಮ ತೀರ್ಮಾನವನ್ನ ತೆಗೆದುಕೊಳ್ಬೇಕು ಅಂತೇಳಿ ಒಂದು ಟೈಮ್ ಬೌಂಡ್ ಅನ್ನ ಹಾಕೊಂಡಿಲ್ಲ. ಮತ್ತು ಸಚಿವ ಸಂಪುಟ ಪುನರಚನೆಯ ಬಗ್ಗೆಯೂ ಕೂಡ ಸಾಕಷ್ಟು ಒತ್ತಡ ಇರುವಂತಹ ಕಾರಣಕ್ಕೋಸ್ಕರ ಸಹಜವಾಗಿ ಆಕಾಂಕ್ಷಿಗಳು ಎರಡನ್ನೂ ಕೂಡ ಒಂದು ರೀತಿಯಲ್ಲಿ ಕಲಸು ಮೇಲೋಗರ ಆಗಿ ನೋಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾರೆಲ್ಲ ದೆಹಲಿಗೆ ಹೋಗಿ ಸಚಿವ ಸ್ಥಾನಕ್ಕಾಗಿ ಒತ್ತಾಯ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಒಂದು ರೀತಿಯ ನಾಯಕತ್ವ ಬದಲಾವಣೆಗೆ ಒತ್ತಡ ಹೇರ್ತಿದ್ದಾರೆ ಎನ್ನುವಂತಹ ರೀತಿಯ ಭಾವನೆಗಳು ಹೈಕಮಾಂಡ್ಗೂ ಬರ್ತಾ ಇದೆ. ರಾಜ್ಯದಲ್ಲೂ ಕೂಡ ಅದೇ ರೀತಿಯ ವಾತಾವರಣ ಸೃಷ್ಟಿ ಆಗ್ತಿದೆ. ಸಚಿವ ಸಂಪುಟ ಪುನರ್ರಚನೆ ಆಗ್ಲಿ ಅಂತ ಬಯಸ್ತಾ ಇರುವಂತಹ ನಾಯಕರೆಲ್ಲರೂ ಕೂಡ ಇದೀಗ ನಾಯಕತ್ವ ಬದಲಾವಣೆಯ ಕಾರಣಕ್ಕೋಸ್ಕರ ಒಂದು ರೀತಿಯ ಗೊಂದಲಕ್ಕೀಡಾಗಿದ್ದಾರೆ, ನಿರಾಸೆಯನ್ನು ಕೂಡ ಅನುಭವಿಸ್ತಾ ಇದ್ದಾರೆ. ಅಜಯ್ ಸಿಂಗ್ ಅವರ ಮಾತನ್ನ ಗಮನಿಸಿದ್ರೆ ಬಹುತೇಕ ಸಚಿವ ಸಂಪುಟ ಪುನರ್ರಚನೆ ವಿಚಾರದಲ್ಲಿ ಅವರು ಒಂದು ಡೆಡ್ ಲೈನ್ ಬಗ್ಗೆ ಮಾತನಾಡದಂತೆ ಕಾಣಿಸ್ತಾ ಇದೆ. ಸಚಿವ ಸಂಪುಟ ಪುನರ್ರಚನೆ ಡಿಸೆಂಬರ್ ಅಂತ್ಯದಕ್ಕೂ ಆಗ್ಬೋದು, ಜನವರಿ ವೇಳೆಗೂ ಆಗ್ಬೋದು, ಅಥವಾ ಫೆಬ್ರವರಿ ತನಕ ಎಲ್ಲೋ ಒಂದ್ ಕಡೆ ಆಗ್ಲೇಬೇಕಂತ ಪರಿಸ್ಥಿತಿ ಇದೆ ಅನ್ನುವಂತ ಮಾತನ್ನ ಅಜಯ್ ಸಿಂಗ್ ಅವರು ಹೇಳಿದಂತೆ ಕಾಣಿಸ್ತಾ ಇದೆ. ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಅಂತಿಮ ತೀರ್ಮಾನ ತೆಗೆದುಕೊಳ್ಬೇಕಾಗಿರುವಂತದ್ದು ಕಾಂಗ್ರೆಸ್ನ ಹೈಕಮಾಂಡ್. ಇನ್ನೂ ಕೂಡ ಆ ವಿಚಾರದಲ್ಲಿ ಯಾವುದೇ ರೀತಿಯ ಸ್ಪಷ್ಟತೆ ಇಲ್ಲವೇ ಇಲ್ಲ. ಗೊಂದಲಗಳನ್ನ ಮೇಲ್ನೋಟಕ್ಕೆ ತಿಳಿಗೊಳಿಸಬೇಕು, ಅದಕ್ಕೊಂದು ತಾತ್ಕಾಲಿಕ ವಿರಾಮ ಹಾಕಬೇಕು, ಇಲ್ಲದೆ ಹೋದ್ರೆ ವಿರೋಧ ಪಕ್ಷಗಳ ಕೆಂಗಣ್ಣಿಗೆ, ವಿರೋಧ ಪಕ್ಷಗಳ ಟೀಕೆಗಳಿಗೆ ಗುರಿಯಾಗ್ತವೆ ಅನ್ನುವಂತ ಕಾರಣಕ್ಕೋಸ್ಕರ ಸದ್ಯ ಈಗ ಬ್ರೇಕ್ಫಾಸ್ಟ್ ಮೂಲಕ ಎಲ್ಲವನ್ನೂ ಕೂಡ ಬಗೆಹರಿಸುವ ಅಥವಾ ಒಂದು ತಾತ್ಕಾಲಿಕ ವಿರಾಮವನ್ನು ಹಾಕುವಂತ ಕೆಲಸ ನಾಯಕರ ಕಡೆಯಿಂದ ಆಗ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಕೇವಲ ನಾಯಕತ್ವ ಬದಲಾವಣೆ ಗೊಂದಲ ಮಾತ್ರ ಕಾಣಿಸ್ತಾ ಇಲ್ಲ, ಸಚಿವ ಸಂಪುಟ ಪುನರ್ರಚನೆ ವಿಚಾರದಲ್ಲೂ ಕೂಡ ದೊಡ್ಡ ಮಟ್ಟಿಗಿನ ಗೊಂದಲ ಕಂಡು ಬರ್ತಾ ಇದೆ. Chaitra.
Okay, thank you Prasanna ಮಾಹಿತಿಗಾಗಿ.